ಸ್ನೇಹಿತರೆ, ಇದೇ ವಿಡಿಯೋದಲ್ಲಿ ಅಶ್ವಿನಿ ಭದ್ರಶೆಟ್ಟಿ ಅಂತಕ್ಕಂಥವ್ರು ಒಂದು ಕಮೆಂಟ್ ಮಾಡಿದ್ರು. ಆ ಕಮೆಂಟ್ನ ವಿಚಾರ ಈ ರೀತಿಯಾಗಿ ಇದೆ. ಏನಂದ್ರೆ, ಹಳ್ಳಿಗಳಲ್ಲಿ ಆತ್ಮಗಳನ್ನ ದೇಹದಿಂದ ಹೊರತೆಗಿತಕ್ಕಂಥ ಕಾರ್ಯವನ್ನು ಮಾಡ್ತಾರೆ, ಅವರಿಗೆ ದೈವಶಕ್ತಿ ಬಲ ಇರುತ್ತಾ? ಇದ್ರ ಬಗ್ಗೆ ತಿಳಿಸ್ಕೊಡಿ. ಮತ್ತೆ ಇನ್ನು ಕೆಲವರು ಫೋಟೋಗಳ ಮೂಲಕ ಆತ್ಮಗಳನ್ನ ಹೊರತೆಗೆಸ್ತಕ್ಕಂಥ ಕಾರ್ಯವನ್ನ ಮಾಡ್ತಾರೆ. ಫೋಟೋಗಳನ್ನ ಬಳಸ್ಕೊಂಡು ಯಾವ ಮನುಷ್ಯ ಆತ್ಮಗಳಿಂದ ಗ್ರಸ್ತನಾಗಿರ್ತಾನೆ ಅಂತ ವ್ಯಕ್ತಿಯ ಫೋಟೋಗಳನ್ನ ಬಳಸ್ಕೊಂಡು ಆತ್ಮಗಳನ್ನ ಹೊರತೆಗಿತಕ್ಕಂಥ ಕಾರ್ಯವನ್ನ ಮಾಡ್ತಾರೆ. ಈ ಸಂದರ್ಭದಲ್ಲಿ ಅವರು ಮಾಡ್ತಕ್ಕಂಥ ಕಾರ್ಯ ಸರಿ ಇರುತ್ತಾ? ಯಾರೋ ಆತ್ಮಗಳನ್ನ ದೇಹದಿಂದ ಹೊರ ತೆಗಿತಾರೆ ಹಳ್ಳಿಗಳಲ್ಲಿ, ಅವರಿಗೆ ದೈವಶಕ್ತಿ ಬಲ ಇರುತ್ತಾ? ದೈವ ಅವ್ರ ಜೊತೆ ಮಾತನಾಡುತ್ತಾ? ಇವರಿಬ್ಬರಲ್ಲಿ ಯಾರಿಂದ ಆತ್ಮಗಳ ಸಮಸ್ಯೆಯನ್ನ ನಿವಾರಣೆ ಮಾಡಿಸ್ಕೊಳ್ಳೋದು ಅಥವಾ ಆತ್ಮಗಳನ್ನ ದೇಹದಿಂದ ಹೊರ ತೆಗೆಸಿದ್ರೆ ಸರಿ, ಅದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳಿ ಅವರು ಕಮೆಂಟ್ ಮಾಡಿದ್ದಾರೆ. ಈ ಕಮೆಂಟ್ನ ಆಧಾರವಾಗಿ ವಿಡಿಯೋದ ವಿಷಯ ಇರಲಿದೆ. ಈಗ ಹಳ್ಳಿಗಳಲ್ಲಿ ಆತ್ಮಗಳನ್ನ ಹೊರತೆಗೆಯುವ ಕಾರ್ಯವನ್ನು ಮಾಡ್ತಾರೆ ಅಂದ್ರೆ ಅವರು ಸಾಮಾನ್ಯದವರು ಅಲ್ಲ. ಈಗಿನ ಕಾಲಕ್ಕೆ ನಟನೆ ಮಾಡೋರು ಇದ್ದಾರೆ, ಮೋಸ ಮಾಡೋರು ಇದ್ದಾರೆ, ಸುಮ್ಮನೆ ನಾಟಕವಾಡಿ ಹಣ ಕೇಳ್ತಕ್ಕಂಥವ್ರು ಇದ್ದಾರೆ. ಹೆಣ್ಮಕ್ಳು ಹೋದ್ರುನು ಗಂಡ್ಮಕ್ಳು ಹೋದ್ರುನು ಅವ್ರ ಕುಟುಂಬ ಹೋದ್ರುನು ಅವ್ರನ್ನ ಹಲವಾರು ರೀತಿಯಲ್ಲಿ ಶೋಷಣೆಗೆ ಒಳಪಡಿಸ್ತಾರೆ. ಆಸ್ತಿ ಪಾಸ್ತಿ ಇದ್ರೆ ಎಲ್ಲ ಕಿತ್ಕೊಳ್ಳೋವರೆಗೂ, ಹಣವನ್ನ ಲೂಟಿ ಮಾಡುವವರೆಗೂ, ಅವರ ಆತ್ಮಗಳನ್ನು ಕೂಡ ಹಾನಿಗೆ ಒಳಪಡಿಸುವವರೆಗೂ ಕೂಡ ಬಿಡೋದಿಲ್ಲ. ಪದೇ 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 ಅವರಿಗೆ ವಿದ್ಯೆ ಗೊತ್ತಿದ್ರು ಕೂಡ ಆ ರೀತಿಯಾಗಿ ಹಾನಿ ಮಾಡ್ತಕ್ಕಂಥವ್ರು ಇರ್ತಾರೆ. ಹಳ್ಳಿನಲ್ಲಿ ಇದ್ದ ಮಾತ್ರಕ್ಕೆ ಏನು ಎಲ್ಲ ಪ್ರಾಮಾಣಿಕತೆನೇ ಇರ್ಬೇಕು ಅಂತ ಏನಿಲ್ಲ. ಯಾವ ಜಾಗದಲ್ಲಿ ಯಾರು ಎಲ್ಲಿ ಬೇಕಾದ್ರೂ ನೆಲೆ ಕಂಡ್ಕೊಂಡಿರ್ತಾರೆ, ಹಾನಿಯನ್ನ ಮಾಡ್ತಕ್ಕಂಥವ್ರು ಇರ್ತಾರೆ. ಇಡೀ ಕುಟುಂಬ, ಹೆಣ್ಮಕ್ಳು, ಗಂಡ್ಮಕ್ಳು ಜೀವನ ಎಲ್ಲವನ್ನೂ ಕೂಡ ನಷ್ಟಗೊಳಿಸ್ತಕ್ಕಂಥ ಸ್ಥಿತಿಲಿ ಇರ್ತಾರೆ. ಆದ್ರೆ ಇಂಥವರು ಯಾರು ಹಳ್ಳಿಯಲ್ಲಿ ಇರ್ತಕ್ಕಂಥ ಮುಗ್ಧ ಜನಗಳ ಜೊತೆಗೆ ಜೀವನವನ್ನ 100% ಮಾಡೋದಿಲ್ಲ. ಯಾರು ಕುಟುಂಬಗಳಿರ್ತಾವೆ ಅವರ ಮಧ್ಯದಲ್ಲಿ ಮನೆ ಮಾಡ್ಕೊಂಡು ಅವರ ಕುಟುಂಬದವ್ರ ಜೊತೆ ವಾಸ ಮಾಡ್ತಾ ಇರೋದಿಲ್ಲ. ಹಳ್ಳಿಗಳಲ್ಲಿದ್ರು ಜನಗಳಿಂದ ಪ್ರತ್ಯೇಕ ಇರ್ತಕ್ಕಂಥದ್ದು, ಸಂಪರ್ಕಕ್ಕೆ ಬರೋದಿಲ್ಲ, ದೈವಿಕ ಕಾರ್ಯಗಳಿಗೆ ಬರೋದಿಲ್ಲ, ದೈವಿಕ ಆಚರಣೆಗಳಿಗೆ ಬರೋದಿಲ್ಲ, ಹಬ್ಬ ಹರಿದಿನಗಳಲ್ಲಿ ಆ ಗ್ರಾಮದ ಜನರ ಜೊತೆ ಸೇರೋದಿಲ್ಲ. ಏನೋ ವಿಶೇಷ ವಿಶೇಷ ಅನ್ಕೊಂಡು ತಾಂತ್ರಿಕ ಕ್ರಿಯೆ ಇತ್ಯಾದಿ ಈ ತರ ಕಾರ್ಯಗಳನ್ನು ಕೂಡ ಮಾಡ್ತಾ ಇರ್ತಾರೆ. ಹಳ್ಳಿನಲ್ಲಿ ಇದ್ದವರು ಹೀಗೆಲ್ಲ ನಾವು ಇದ್ ಮಾಡ್ತೀವಿ, ಎಲ್ಲೋ ಒಂದ್ ಕಡೆ ಏನೋ ಒಂದು ಪೂಜೆಯನ್ನು ಮಾಡ್ಕೊಂಡಿರ್ತಾರೆ, ಅವರು ದೇವ್ರ ಪೂಜೆ ಮಾಡ್ತಾರೋ ದೆವ್ವ ಪೂಜೆ ಮಾಡ್ತಾರೋ. ಇದರಲ್ಲಿ ಮ್ಯಾಕ್ಸಿಮಮ್ 75% ದುಷ್ಟ ಶಕ್ತಿಗಳನ್ನೇ ಅವ್ರು ಆರಾಧಿಸ್ತಕ್ಕಂಥದ್ದು ಇರುತ್ತೆ. ಹಾಗಾಗಿ ಹಳ್ಳಿ ಅಂದ ಮಾತ್ರಕ್ಕೆ ಅಲ್ಲೆಲ್ಲ ಪ್ರಾಮಾಣಿಕತೆ ಇರುತ್ತೆ, ಆ ರೀತಿಯಾಗಿ ಏನಿಲ್ಲ. ಅಲ್ಲೂ ಕೂಡ ಇದ್ದಾರೆ ದುಷ್ಟರು ಬೇಕಾದಷ್ಟು, ಎಲ್ಲಾ ಗ್ರಾಮದಲ್ಲೂ ಕೂಡ ಆ ರೀತಿಯಾಗಿ ಇರ್ಬೇಕಂತೇನಿಲ್ಲ. ಆದ್ರೆ ಕೆಲವು ಗ್ರಾಮದಲ್ಲಿ ಕೆಲವು ಪರಿಸ್ಥಿತಿ, ಜಾಗ ಇತ್ಯಾದಿ ಇದೆಲ್ಲ ನೋಡ್ಕೊಂಡು ಜನ ಎಷ್ಟು ಮುಗ್ಧ ಇದ್ದಾರೆ, ನಮ್ಮನ್ ಪ್ರಶ್ನೆ ಮಾಡ್ತಾರೋ ಇಲ್ವೋ ಈ ತರ ಕೂಡ ನೋಡ್ಕೊಂಡು ಹೊರಗಡೆಯಿಂದ ಬಂದು ವಾಸ ಮಾಡ್ತಕ್ಕಂಥವ್ರು ಇರ್ತಾರೆ. ಅಥವಾ ಅಲ್ಲೇ ಏನಾದ್ರೂ ನೆಲೆ ಕಂಡಿದ್ರೆ ಜನರ ಸಂಪರ್ಕ ಇಲ್ದಂಗೆ ಸಪ್ರೇಟ್ ಸಪ್ರೇಟ್ ಇರ್ತಾರೆ.
ಈ ರೀತಿ ಇದ್ದಂಥ ಪಕ್ಷದಲ್ಲಿ ಅಲ್ಲಿ ಡೇಂಜರಸ್ಸೇನೆ. ಯಾವಾಗ ಜನಸಮುದಾಯದ ಮಧ್ಯೆ ಇದ್ದು ಪ್ರಾಮಾಣಿಕವಾದಂತಹ ನಿಷ್ಠತೆ, ಧಾರ್ಮಿಕತೆ ಅವರಲ್ಲಿ ವ್ಯಕ್ತವಾಗೋದಿಲ್ಲ, ಜನರ ಮಧ್ಯೆ ಇದ್ರೂ ಕೂಡ ಸಂಕಟ ಆಗೋದಿಲ್ಲ ಅವರಿಗೆ ಸರಿ ಇದ್ರೆ. ಮತ್ತೆ ಯಾವ್ದು ಮೋಸ ಮಾಡ್ತಕ್ಕಂಥ, ವಂಚನೆ ಮಾಡ್ತಕ್ಕಂಥ ನಡೆನುಡಿ ಇರೋದಿಲ್ಲ. ಸತ್ಯ ಯಾವಾಗ್ಲೂ ಕೂಡ ಬೆಳಗ್ತಾ ಇರುತ್ತೆ ಮತ್ತು ಸಕಾರಾತ್ಮಕತೆ ಯಾವಾಗ್ಲೂ ಕೂಡ ಹಂಚೋದಿಲ್ಲ. ಹಾಗಿದ್ದಾಗ ಜನರಿಂದ ಮುಕ್ತವಾಗಿರ್ತಕ್ಕಂಥದ್ದು, ದೂರದ ಕ್ಷೇತ್ರಗಳಲ್ಲಿ ಅವರು ಇರ್ತಕ್ಕಂಥದ್ದು, ಹಳ್ಳಿನಲ್ಲೇ ಇರ್ತಾರೆ, ಜನರಿಂದ ಬೇರ್ಪಟ್ಟಿರ್ತಾರೆ. ಅವರ ಯಾವುದೇ ಕಾರ್ಯವೈಖರಿಗಳಿಗೆ ಸೇರೋದು, ಯಾಕೆಂದ್ರೆ ಆ ಜನಗಳು ಅವ್ರ ಜೊತೆ ಸೇರೋದಿಲ್ಲ. ಸರಳ ವಿಧಾನ. ಇನ್ನೊಂದು, ಅವರು ಇಲ್ಲಿ ಬಂದು ಸೇರ್ಕೊಂಡ್ರೆ ಆಗೋದಿಲ್ಲ, ಯಾಕೆಂದ್ರೆ ಇವ್ರ ಜೊತೆ ಸಕಾರಾತ್ಮಕ ಶಕ್ತಿಗಳು ಇರ್ತವೆ, ಅವ್ರ ಹತ್ರ ನಕಾರಾತ್ಮಕ ಶಕ್ತಿಗಳು ಇರ್ತವೆ. ಆ ನಕಾರಾತ್ಮಕ ಶಕ್ತಿ ಸಕಾರಾತ್ಮಕ ಜನರ ಜೊತೆಗೆ ಬರ್ಲಿಕ್ಕೆ ಬಿಡೋದಿಲ್ಲ. ಏನ್ ಮನುಷ್ಯ ಮನುಷ್ಯನೇ ಹಳ್ಳಿನಲ್ಲಿ ಬದುಕ್ತಾರಲ್ಲ, ಟೌನಲ್ಲಿ ಪಟ್ಟಣ ಪ್ರದೇಶ, ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಕಾಯ್ತಕ್ಕಂಥ ದೈವಶಕ್ತಿ ಇರ್ತಾ, ದುಷ್ಟಶಕ್ತಿ ಕೂಡ ಇರ್ತಾ, ಬೇರೆ ಬೇರೆ ಜನ ಅವರ ಕಾರ್ಯವೈಖರಿಗೆ ಸಂಬಂಧಪಟ್ಟಂತೆ. ಹೀಗಿದ್ದಾಗ ಹಳ್ಳಿಯಲ್ಲಿ ಇರ್ತಕ್ಕಂಥ ಜನರಿಗೆ ಆ ಒಂದು ಆತ್ಮಗಳನ್ನ ತೆಗಿತಕ್ಕಂಥ ಬಲ ಇದೆಯಾ ಅಂದ್ರೆ, ಯಾರು ಒಳ್ಳೆ ಜನ ಇರ್ತಾರೆ, ಧಾರ್ಮಿಕತೆಯಿಂದ ಇರ್ತಾರೆ, ಪಾರದರ್ಶಕತೆ ಇರುತ್ತೆ, ಪ್ರಾಮಾಣಿಕತೆ ಇರುತ್ತೆ, ಅವರ ಹೆಜ್ಜೆಯಲ್ಲಿ ತೂಕ ಇರುತ್ತೆ, ಮಾತಿನಲ್ಲಿ ಗಂಭೀರತೆ ಇರುತ್ತೆ, ಅವರ ಮನಸ್ಸಿನಲ್ಲಿ ಒಂದು ಕರುಣೆ ಎಂಬತಕ್ಕಂಥದ್ದಿರುತ್ತೆ. ಆ ರೀತಿ ಇರ್ತಕ್ಕಂಥವರು ಅವಶ್ಯವಾಗಿ ದೈವದ ಅನುಗ್ರಹದಿಂದಾನೇ ಅಂತ ಕಾರ್ಯವನ್ನು ಮಾಡ್ಲಿಕ್ಕೆ ಹೋಗೋದು. ಇಲ್ಲದಿದ್ದಂಥ ಪಕ್ಷದಲ್ಲಿ ಇದು ದೊಡ್ಡ ಕಾರ್ಯ. ಡಾಕ್ಟ್ರಿಗೆ ದೇಹ ಕಾಣ್ತಾ ಇರುತ್ತೆ, ಯಾವ್ದಾದ್ರು ಕ್ಯಾನ್ಸರ್ ಇತ್ಯಾದಿ ರಿಪೋರ್ಟ್ ಇದೆಲ್ಲ ನೋಡ್ತಾರೆ, ಏನೋ ಇದ್ ಮಾಡ್ಕೊಂಡು ಅವ್ರೇನ್ ಮಾಡ್ತಾರೆ, ಕಣ್ಣಿಗೆ ಕಾಣ್ತಕ್ಕಂತಹ ಹೃದಯ ಇತ್ಯಾದಿ ಯಾವ್ದಾದ್ರು ಒಂದು ಚಿಕಿತ್ಸೆ ಮಾಡ್ತಾರೆ. ಅವ್ರಿಗೂ ದೈವ ಬಲ ಬೇಕು, ಇಲ್ಲದೆ ಮಾಡಕ್ಕಾಗಲ್ಲ. ಆದ್ರೆ ಈ ಒಂದು ಆತ್ಮಕ್ಕೆ ಸಂಬಂಧಪಟ್ಟಂತೆ ಯಾವ್ದು ಕಣ್ಣಿಗೆ ಕಾಣಲ್ಲ, ಅದ್ರ ಚಿಕಿತ್ಸೆ ಮಾಡ್ಬೇಕಂದ್ರೆ ಈ ದೇಹ ಕಣ್ಣಿಗೆ ಕಾಣ್ತಕ್ಕಂಥ ದೇಹವನ್ನ ಟ್ರೀಟ್ಮೆಂಟ್ ಮಾಡ್ತಾರಲ್ಲ, ಆ ಡಾಕ್ಟರ್ಗಿಂತಾನು ಇನ್ನೂ ಹೆಚ್ಚಿನ ಸ್ಥಾನಮಾನ ಆಧ್ಯಾತ್ಮಿಕ ಶಕ್ತಿಯನ್ನು ಉಳ್ಳಂತಹ ಜನ ಆಗಿರ್ಬೇಕು. ಕಣ್ಣಿಗೆ ಕಾಣದ್ ಹೇಗಾದ್ರೂ ಮಾಡ್ತಾರೆ, ಕಣ್ಣಿಗೆ ಕಾಣದಿರ್ತಕ್ಕಂಥದ್ದಕ್ಕೂ ಕೂಡ ಚಿಕಿತ್ಸೆ ಮಾಡ್ತಾನೆ ಅಂದ್ರೆ ಆ ಸಾಮಾನ್ಯ ಮನುಷ್ಯ ಅಲ್ಲ ಆ ಮನುಷ್ಯ. ಬದಲಿಗೆ ಅವರಿಗೆ ದೈವಿಕ ಅನುಗ್ರಹ, ಕೃಪೆ ಎಂಬತಕ್ಕಂಥದ್ದು ಇರುತ್ತೆ. ಅವರು ಕೂಡ ಒಂದು ಸಾರಿ ಯಾವುದೇ ಕಾರಣಕ್ಕೂ ತೆಗಿಲಿಕ್ಕೆ ಸಾಧ್ಯನೇ ಇಲ್ಲ. ಯಾವ ರೀತಿಯಾದಂಥ ಆತ್ಮಗಳು ಯಾವಾಗ ಬಂದು ಸೇರ್ಕೊಂಡಿದ್ದಾವೆ, ಒಂದ್ ವಾರ ಆಗಿದ್ಯೋ, 15 ದಿನ ಆಗಿದ್ಯೋ, ಒಂದು ತಿಂಗಳಾಗಿದ್ಯೋ, 2 ತಿಂಗಳಾಗಿದ್ಯೋ, 3 ತಿಂಗಳಾಗಿದ್ಯೋ, ಹೀಗೆ ಹೊಸ್ತು ಹೊಸ್ತಾಗಿ ಏನಾದ್ರೂ ಯಾವ್ದಾದ್ರು ಬಂದಿದ್ರೆ ಅವಶ್ಯವಾಗಿ ಒಂದೇ ಸಾರಿಗೆ ಅದನ್ನ ತೆಗಿತಾರೆ. ದೈವಿಕ ಶಕ್ತಿ ಇರುತ್ತೆ ಅವ್ರ ಹತ್ರ, ದೈವಿಕ ಸಂಪರ್ಕ ಇರುತ್ತೆ. ಆದ್ರೆ ಏನು ಎಲ್ಲರ ಜೊತೆನೂ ಏನು ದೈವ ಶಕ್ತಿ ಮಾತಾಡ್ಲೇಬೇಕು ಆ ಥರದ್ದೇನು ನಿಯಮ ಇಲ್ಲ. ಕೆಲವ್ರನ್ನ ಪಡ್ಕೊಂಡಿರ್ಬೋದು, ಕೆಲವರು ಪಡ್ಕೊಳ್ದೇನೆ ಇರ್ಬೋದು. 100ರಲ್ಲಿ 75% ದೈವದ ಅನುಗ್ರಹವನ್ನು ಪಡೆಯೋದು ಕಷ್ಟ ಇದೆ. ಆ ಒಂದು ಮಾತುಕತೆ ಆಡಿ ಮಾರ್ಗದರ್ಶನವನ್ನು ಕೊಡ್ತಕ್ಕಂಥದ್ದು ಕಷ್ಟ ಇದೆ. ಅದೇ ರೀತಿಯಾದಂಥ ಆಚರಣೆ ಮಾಡಿದ್ರೆ ಇದೇ ರೀತಿಯಾಗಿ ಇಲ್ಲ ಅಂತಿಲ್ಲ, ದೈವದ ಅನುಗ್ರಹ ಇರೋದಿಲ್ಲ, ಅವ್ರ ಜೊತೆ ಮಾತಾಡೋದಿಲ್ಲ, ಅವ್ರಿಗೆ ಸಂಪರ್ಕ ಕೊಡೋದಿಲ್ಲ, ಈ ತರ ಇಲ್ಲ. 100% ಇರುತ್ತೆ ದೈವದ ಅನುಗ್ರಹ ಕೃಪೆ ಇರುತ್ತೆ. ಇಲ್ಲಾಂದ್ರೆ ಯಾವ ಆತ್ಮಗಳನ್ನು ದೇಹದಿಂದ ತೆಗಿಲಾಗುತ್ತೆ, ಅವ್ರಿಗೆ ದಿಕ್ಕು ದೆಸೆ ಕಾನೂನು ನ್ಯಾಯ ಲೆಕ್ಕಾಚಾರ ಧರ್ಮ ಯಾವುದೂ ಇಲ್ಲ. ದೇವ್ರ ವಿರುದ್ಧವಾಗಿ ಕಾರ್ಯ ಮಾಡೋದು, ದೇವ್ರ ವಿರುದ್ಧವಾಗಿ ಮಾತಾಡೋದು, ಬೈಯೋದು, ಸುಳ್ಳು ಹೇಳೋದು, ಮೋಸ ಮಾಡೋದು, ಇದನ್ನೆಲ್ಲ ಸುಲಲಿತವಾಗಿ ಮಾಡ್ತಾರೆ.
ಹಾಗಿದ್ದಾಗ ಯಾವ ಮನುಷ್ಯ ತೆಗಿತಾನೆ ಅವನನ್ನು ಬಿಡ್ತಾವ? ಅದು ಒಂದಲ್ಲ, ಅವುಗಳಿಗೆ ಗುಂಪು ಬೇಕಾದಷ್ಟು ಇರುತ್ತೆ. ಅಧರ್ಮ ಮಾಡ್ತಕ್ಕಂಥವ್ರ ಸಂಖ್ಯೆ ನೋಡಿ ನಮ್ಮ ಭೂಮಿ ಮೇಲೆ ಮನುಷ್ಯರು ಒಟ್ಟಿಗೆ ಸೇರ್ಕೊಬಿಡ್ತಾರೆ. ನಾನು ಅಣ್ತಮ್ಮ, ನೀನು ಅಣ್ತಮ್ಮ, ರಕ್ತನೂ ಇಲ್ಲ, ಬಂಧುನೂ ಇಲ್ಲ, ಬಳಗ ಜಾತಿನೂ ಇರೋದಿಲ್ಲ. ದುಷ್ಟ ಕಾರ್ಯಗಳನ್ನು ಮಾಡೋರೆಲ್ಲ ಅಣ್ತಂದ್ರೆ ಅವು ಒಟ್ಟಿಗೆ ಸೇರ್ಕೊಬಿಡ್ತಾರೆ. ಹಾಗೆ ಆತ್ಮಗಳಲ್ಲಿ ಅದರಲ್ಲಿ 100 ಪಟ್ಟು ಮಿಗಿಲಾಗಿರ್ತಾರೆ ಅವರೆಲ್ಲ. ಹಾಗಾಗಿ ಅವು ಬಿಟ್ಬಿಡ್ತಾವ? ಆ ಮನುಷ್ಯನನ್ನ ತೆಗೆದ್ರೆ ಬಿಡೋದಿಲ್ಲ. ಓ, ನೀನ್ ನಮ್ಗೇನೆ ಚಾಲೆಂಜ್ ಮಾಡ್ತೀಯಾ ನೋಡ, ನೀನ್ ಹೇಗ್ ಬದುಕ್ತೀಯಾ ಅಂತ ಹೇಳ್ಬಿಟ್ಟು ನಿಂತ್ಕೋತಾವೆ. ನಿಂತ್ಕೋತಾವೆ, ಹಾನಿನೂ ಉಂಟು ಮಾಡ್ತಾವೆ ಆ ಥರ ದೈವದ ಬಲ ಇಲ್ಲದೆ ಇದ್ರೆ. ಹಾಗಾಗಿ ಅವರಿಗೆ ಅವಶ್ಯವಾಗಿ ದೈವದ ಬಲ ಇರುತ್ತೆ, ಕೃಪೆ ಇರುತ್ತೆ. ಅಲ್ಪ ಸ್ವಲ್ಪ ದಿನಗಳು, ಕೆಲ ತಿಂಗಳ ಆತ್ಮಗಳ ಇದ್ದಂತಹ ಪಕ್ಷದಲ್ಲಿ ಅವು ದೇಹದಲ್ಲಿ ಇನ್ನೂ ಕೂಡ ಆ ಸ್ವಯಂ ಜೀವಾತ್ಮ ಯಾವ್ದಿರುತ್ತೆ ದೇಹದಲ್ಲಿ, ಆ ಜೀವಾತ್ಮವನ್ನ ನಿಯಂತ್ರಣಕ್ಕೆ ತಗೊಂಡಿಲ್ಲ. ಆದ್ರೆ ಅಲ್ಲಲ್ಲಿ ಶರೀರದಲ್ಲಿ ಬಾಧೆ ಕೊಡುತ್ತೆ, ಅವರಿಗೆ ಒಂದು ಪ್ರಜ್ಞೆ ತಪ್ಪುವಂತ ಮಾಡುತ್ತೆ, ಅಥವಾ ಅವ್ರಿಗೆ ಒಂದು ತಲೆ ತಿರುಗುವಂತ ಬೀಳದ್ ಮಾಡುತ್ತೆ, ಆಹಾರ ಸೇವನೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಅವ್ರಿಗೆ ವಾಮಿಟ್ ಬಂದಂಗ ಆಗೋದು, ಅಥವಾ ಅವ್ರಿಗೆ ದೇಹದಲ್ಲಿ ನೋವಾದಂಗ ಆಗೋದು. ವಾಮಿಟ್ ಬಂದಾಗ ಯಾಕಾಗತ್ತೆ ಅಂದ್ರೆ ಹೊಟ್ಟೆನಲ್ಲಿ ಹೋಗಿ ಕೂತ್ಕೊಂಡ್ಬಿಡ್ತಾರೆ, ಆಹಾರ ತಿನ್ಬಾರ್ದು, ಕಲ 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 ನೀರಿ ಕಲಕ ನೀರ ಒಂದು ಬಾಕ್ಸಲ್ಲಿ ಇದ್ರೆ ನೀರು ನೀ ಕಲಕ್ತಾನೆ ಇದ್ರೆ ನೀರ್ ಈಗ ಅಲ್ಲಾಡುತ್ತಲ್ಲ, ಆ ರೀತಿಯಾಗಿ ಹೊಟ್ಟೆ ಒಳಗಡೆ ಈಗ ಆಡ್ತಾ ಇರ್ತಾವ. ಅದೇನಾಗತ್ತೆ ಮನುಷ್ಯನಿಗೆ ವಾಮಿಟ್ ಬಂದಾಗ ಆಗ್ತಾ ಇರುತ್ತೆ. ಯಾವ್ದಾದ್ರು ನೆಗೆಟಿವಿಟಿ ಸ್ಪರ್ಶ ಆದ್ರೆ ಅಂತಲ್ಲ, ಸ್ಪರ್ಶ ಅಲ್ಲ ದೇಹದೊಳಗಡೆ ಹೋಗ್ಬಿಟ್ಟಿರ್ತ. ಆ ರೀತಿಯ ಕಾರ್ಯ ಮಾಡಿದ್ರೆ ಆಗ ಅವರಿಗೆ ವಾಮಿಟ್ ಆಗೋದು, ತಲೆ ತಿರುಗೋದು ಇತ್ಯಾದಿ ಕಾರ್ಯಗಳು ಇಂಥದ್ದೆಲ್ಲ ಆಗ್ತಾ ಇದ್ರೆ ಏನಾಗಿದ್ರೆ ಅದನ್ನ ಶೀಘ್ರವಾಗಿ ಒಂದೇ ಅಟೆಂಪ್ಟ್ ಅಲ್ಲಿ ತೆಗಿತಾರೆ. ಅಷ್ಟು ಬಲ ಇದ್ರೆ, ದೈವಿಕ ಶಕ್ತಿ ಇದ್ರೆ. ನಾನು ಮೊದಲೇ ಹೇಳ್ದ ಹಾಗೆ ದುಷ್ಟ ಆತ್ಮಗಳ ಹಾವಳಿ ರಾಶಿ ರಾಶಿ ಇರ್ತಾವೆ, ದೇಹದೊಳಗೇನೆ ಇರ್ಬೇಕಂತಿಲ್ಲ. ಅವು ಕೂಡ ಆ ಮನುಷ್ಯನಿಗೆ ಹಾನಿ ಉಂಟು ಮಾಡ್ತಾರೆ. ಹಾನಿ ಉಂಟು ಮಾಡದೇ ಇರೋ ರೀತಿಯಾಗಿ ದೈವದ ಅನುಗ್ರಹ ಇದ್ರೆ ಮಾತ್ರ ಆ ರೀತಿಯಾಗಿ ತೆಗಿಲಿಕ್ಕೆ ಆಗುತ್ತೆ. ಆ ರೀತಿಯಾಗಿ ತೆಗಿತಾರೆ. ಹಳ್ಳಿಯಲ್ಲಿ ಇರ್ತಕ್ಕಂಥವ್ರು ಆತ್ಮಗಳನ್ನ ತೆಗಿತಾರೆ. ಬೇವಿನ ಸೊಪ್ಪು, ಬೆತ್ತ ಇಟ್ಕೋತಾರೆ. ಬೇವಿನ ಸೊಪ್ಪು ತಾಯಿಯ ಸಂಕೇತ, ಬೆತ್ತ ಶಿಕ್ಷಿಸ್ತಕ್ಕಂಥ ದಂಡ. ಹಾಗಾಗಿ ಇದನ್ನ ಇಟ್ಕೋತಾರೆ, ಬಡಿತಾರೆ, ಹೊಡಿತಾರೆ. ಯಾವ ಜಾಗಕ್ಕೆ ಹೊಡಿತಾರೆ, ಏನ್ ಮಾಡ್ತಾರೆ ಅಂದ್ರೆ ಆತ್ಮದೆಲ್ಲರೂ ಕೂತಿರ್ಬೋದು. ಅವ್ರ ಆ ಥರದ ಮಂತ್ರಗಳ ಶಕ್ತಿಯ ಮೇಲೆ ದೈವಶಕ್ತಿ ಅನುಗ್ರಹದಿಂದ ತಗೋತಾರೆ, ಕೊಡ್ತಾರೆ ಏಟು ಸರಿಯಾಗಿ. ಅದಲ್ಲಿ ಅಲ್ಲಿ ಈ ಮನುಷ್ಯನಿಗೆ ಎಲ್ಲಿಗೆ ಹೊಡೆದ್ರು ಅದು ಆತ್ಮಕ್ಕೆ ಬೀಳ್ಬೇಕು ಏಟು. ಯಾವುದು ಕೆಟ್ಟ ಆತ್ಮ ಯಾವ್ದು ಎಲ್ಲೋ ದೇಹದಲ್ಲಿ ಹೋಗಿ ಕೂತಿರುತ್ತೆ, ಅವ್ರು ನೋಡ್ಲಿಕ್ಕೂ ಗೊತ್ತಾಗುತ್ತೆ ಅದು ಎಲ್ಲಿದೆ ಅಂತ ಕೇಳ್ಕೊತಾರೆ. ಎಲ್ಲಿದ್ದೀಯ, ಏನ್ ಮಾಡ್ತಾ ಇದೀಯ, ಯಾರು ನೀನು, ಯಾಕೆ ಬಂದಿದ್ದೀಯಾ, ಇದೆಲ್ಲ ಕೇಳ್ಕೊತಾರೆ. ಎಲ್ಲ ಕೇಳ್ಕೊಂಡು ಅದಕ್ಕೆ ಚಿಕಿತ್ಸೆ ಕೂಡ ಮಾಡ್ತಾರೆ. ನಾನೇ ಚಿಕ್ಕ ವಯಸ್ಸಿನಲ್ಲಿ ಇದ್ದಾಗ ನೋಡಿದ್ದೇನೆ ಆ ಥರ ಚಿಕಿತ್ಸೆಯನ್ನು ಕೊಡ್ತಕ್ಕಂಥವ್ರು. ಅವ್ರು ಈಗಿಲ್ಲ ಅಷ್ಟೇ, ಇಲ್ಲ ಇದ್ದವ್ರು ಇಲ್ವೋ ಗೊತ್ತಿಲ್ಲ, ನನಗೇನು ಸಂಪರ್ಕಕ್ಕಿಲ್ಲ, ನಂಗೆ ಗೊತ್ತಿಲ್ಲ. ನಾವು ಚಿಕ್ಕ ವಯಸ್ಸಿನಲ್ಲಿ ಇದ್ದಾಗ ನೋಡ್ತಾ ಇದ್ವಿ, ಅವರು ಆ ರೀತಿಯ ಕಾರ್ಯವನ್ನು ಮಾಡ್ತಾ ಇದ್ರು. ಪ್ರಾಮಾಣಿಕತೆ ಇದ್ರೆ ಮಾತ್ರ ಅಂತ ಕಾರ್ಯವನ್ನು ಮಾಡ್ಲಿಕ್ಕೆ ಆಗೋದು, ಇಲ್ದಿದ್ರೆ ಆಗೋದಿಲ್ಲ. ಅವಶ್ಯವಾಗಿ ಅಂಥದಕ್ಕೆ ಕೆಲ ವಿಧಾನಗಳನ್ನು ಅನುಸರಿಸ್ತಾರೆ, ಕೆಲ ವ್ಯವಸ್ಥೆಗಳನ್ನ ಮಾಡ್ಕೊಂಡು ಅದನ್ನ ತೆಗಿತಕ್ಕಂಥ ಕಾರ್ಯವನ್ನ ಮಾಡ್ಬೇಕು. ಆಗ ದೈವದ ಅನುಗ್ರಹ ಇರುತ್ತೆ, ಬಲ ಇರುತ್ತೆ. ಇಲ್ದಿದ್ದಂಥದ್ದೆಲ್ಲ ಬೆಳೆಸ್ಲಿಕ್ಕೆ ಮಾಡ್ಲಿಕ್ಕೆ ಆಗೋದಿಲ್ಲ. ಎಲ್ಲ ಕರ್ಮಫಲಗಳು ಅವರಿಗೂ ಕೂಡ ಆಗ್ತಾವೆ. ದೈವಿಕ ಕಾರ್ಯ ಅಂತಿದ್ರೆ ಮಾತ್ರ ದೈವದ ಅನುಗ್ರಹದಿಂದ ಅಂತ ಕಾರ್ಯವನ್ನ ಮಾಡ್ಬೇಕಾಗುತ್ತೆ. ಅವರು ತೆಗಿತಾರೆ, ಅದು ಸರಿಯಾದ ರೀತಿ ತೆಗಿತಕ್ಕಂಥವ್ರಾದ್ರೆ ಆಗತ್ತೆ. ಹಳೆಯ ಸಮಸ್ಯೆಗಳಾದ್ರೆ ಅವ್ರಿಗೂ ಒಂದೇ ಸಾರಿ ತೆಗಿಲಿಕ್ಕೆ ಮಾಡ್ಲಿಕ್ಕೆ ಆಗೋದಿಲ್ಲ. ಹೊಸ ಸಮಸ್ಯೆ ಅಥವಾ ಹಳೆ ಸಮಸ್ಯೆ ಇದನ್ನ ಪತ್ತೆ ಮಾಡೋದು ಹೇಗೆ, ಅದನ್ನ ಬೇಕಾದ್ರೆ ಇನ್ನೊಂದು ವಿಡಿಯೋದಲ್ಲಿ ನೋಡೋಣ. ಈಗ ಹಳ್ಳಿಗೆ ಸಂಬಂಧಪಟ್ಟಂತೆ ತೆಗಿತಕ್ಕಂಥವ್ರ ಬಗ್ಗೆ ಆಯ್ತು. ಇನ್ನೊಂದು, ಯಾರು ಫೋಟೋದ ಮೂಲಕ ಅದನ್ನ ತೆಗೀತಾರಾ, ದೈವಶಕ್ತಿಯವ್ರ ಜೊತೆ ಹಳ್ಳಿಲಿ ಇದ್ದವ್ರಿಗೆ ಮಾತಾಡ್ತಾರ ಅಂತ ಮಾತನಾಡ್ತಾರೆ, ಸಂಪರ್ಕನೂ ಕೊಡ್ತಾರೆ, ಹಾಗೆ ಒಂದು ಕನೆಕ್ಟಿವಿಟಿ ಇರುತ್ತೆ. ಆದ್ರೆ ಅವ್ರು ಏನ್ ಸಾಧನೆ ಮಾಡಿರ್ತಾರೆ ಹಿಂದಿನ ಜನ್ಮದಲ್ಲಿ ಏನಿದ್ರು, ಈಗ ಅವ್ರ ಕುಟುಂಬದ ಈ ಒಂದು ವ್ಯವಸ್ಥೆ ಹೇಗಿದೆ, ಅವ್ರ ಮನೆಯಲ್ಲಿ ಧಾರ್ಮಿಕ ಆಚರಣೆಯನ್ನ ಮಾಡ್ತಾರೋ ಮಾಡೋದಿಲ್ವಾ, ಈಗ ಸ್ವಯಂ ವ್ಯಕ್ತಿ ಯಾರಿದ್ದಾರೆ, ಆ ಮನುಷ್ಯ ಎಷ್ಟು ಮಟ್ಟಿಗೆ ಪ್ರಾಮಾಣಿಕನಿದ್ದಾನೆ, ಅವನಿಗೆ ಯಾವುದು ಬಾಧೆ ಆಗದ ರೀತಿಯಾಗಿ ಎಷ್ಟು ಮಟ್ಟಿಗೆ ಸಕಾರಾತ್ಮಕ ಶಕ್ತಿಯುತ ಇದ್ದಾರೆ, ಅದು ಮುಖ್ಯ ಆಗುತ್ತೆ. ಹಾಗೆಯೇ ಅವರ ದೈವಿಕ ಸಾಧನೆಗಳು, ಆಚರಣೆಗಳು ಯಾವ ರೀತಿಯಾಗಿದ್ದಾವೆ, ಯಮ ನಿಯಮಗಳು ಯಾವ ರೀತಿಯಾಗಿ ಇದ್ದಾವೆ ಪ್ರತಿದಿನದ ಕಾರ್ಯಗಳಲ್ಲಿ, ಆಹಾರ ಇತ್ಯಾದಿ ಇದೆಲ್ಲ, ಧ್ಯಾನ ಇತ್ಯಾದಿ ಎಲ್ಲ ಹೇಗಿದ್ದಾವೆ. ಧ್ಯಾನವನ್ನು ಮಾಡದಿದ್ರು ಹಳ್ಳಿಯಲ್ಲಿ ಧ್ಯಾನ ಮಾಡ್ಲಿಕ್ಕೆ ಹೋಗುದಿಲ್ಲ, ಅದು ಸುಮ್ಮನೆ ನಾವು ಹಾಗೆ ಹೇಳ್ಬಾರ್ದು. ಆದ್ರೂ ಕೂಡ ದೈವಿಕ ಆಚರಣೆ, ಪೂಜೆ ಇತ್ಯಾದಿ ಇದೆಲ್ಲ ಕೂಡ ಮಾಡ್ತಾರೆ. ದೈವದ ಬಲ ಕೂಡ ಇರುತ್ತೆ. ಆದ್ರೆ ಅವ್ರು ಕೆಲವು ನಿಯಮಗಳನ್ನು ಅನುಸರಿಸ್ತಾರೆ. ಅಂತಹ ನಿಯಮಗಳು ಶಕ್ತಿಯುತವಾಗಿಯೂ ಕೂಡ ಇರ್ತವೆ. ಮತ್ತೆ ಒಳ ಕಾರ್ಯಾವಳಿಗಳನ್ನ ಮಾಡ್ತಾರೆ, ಅಂದ್ರೆ ಗುಪ್ತ ದೈವಿಕ ಆಚರಣೆಗಳನ್ನ ಮಾಡ್ತಾ ಇರ್ತಾರೆ ದೈವದ ಬಲ ಕೃಪೆಗೋಸ್ಕರ. ಆ ತರ ಇದ್ರೂ ಕೂಡ ನೀವು ಅವರಿಂದ ಇದು ಮಾಡ್ಬೋದು. ಇನ್ನು ಫೋಟೋದ ಮೂಲಕ ಆ ರೀತಿಯಾಗಿ ನೆಗೆಟಿವಿಟಿಯನ್ನ ತೆಗಿಲಿಕ್ಕೆ ಸಾಧ್ಯ ಆಗುತ್ತೆ. ಅಂದ್ರೆ ಇತ್ತೀಚಿನ ಫೋಟೋದ ಮೂಲಕ ಅಂತ ಶಕ್ತಿ ಸಾಧನೆಯನ್ನ ಮಾಡಿದ್ರೆ ಅವಶ್ಯವಾಗಿ ತೆಗೀತಾರೆ. ಕಾರಣ ಅಷ್ಟೇ, ಅವರ ದೈವ ಶಕ್ತಿಯ ಬಲದಿಂದ ಆದೇಶವನ್ನು ಕೊಡ್ತಕ್ಕಂಥದ್ದು. ನನ್ನ ಸಂಪರ್ಕಕ್ಕೆ ಯಾರು ಬರ್ತಾರೆ, ನನಗೆ ಅವೇ ಮಾತನಾಡ್ತಾವೆ, ಅವುಗಳಲ್ಲೇ ಇದು ಮಾತಾಡ್ತಾವೆ, ನಾನು ಹೇಳೋದೆಲ್ಲ ಕೇಳ್ತಾವೆ. ನನ್ನ ಸಂಪರ್ಕ ಕಾಂಟ್ಯಾಕ್ಟಿಗೆ ಬಂದಂತಹ ಸಂದರ್ಭದಲ್ಲಿ ಯಾರು ಕನ್ಸಲ್ಟೇಷನ್ ತಗೊಳ್ಳಿಕ್ಕೆ ಮಾತಾಡ್ತಾರೋ, ಬೇರೆ ಸಮಯದಲ್ಲಿ ಮಾತಾಡ್ತಾರೋ ಅಂತ ಸಂದರ್ಭದಲ್ಲಿ. ಹಾಗಾಗಿ ಯಾರು ಸಿದ್ಧಿ ಶಕ್ತಿಯನ್ನು ಪಡೆದಿರ್ತಾರೆ ಅವ್ರು ಅವಶ್ಯವಾಗಿ ಆ ರೀತಿಯಾಗಿ ಫೋಟೋದ ಮೂಲಕ, ಅವಕ್ಕೆ ಆದೇಶವನ್ನು ಕೊಡೋದ್ರ ಮೂಲಕ, ಅಥವಾ ಬೇರೆ ಒಂದು ಮಂತ್ರ ಶಕ್ತಿ ಬಲ ಅವ್ರ ಹತ್ರ ಇರ್ತಕ್ಕಂತಹ ಸಕಾರಾತ್ಮಕ ಶಕ್ತಿಗಳಾಗಿರ್ಬೋದು, ಅಥವಾ ಏನಾದ್ರೂ ಆತ್ಮಗಳನ್ನ ಅವರು ಪಾಲನೆ ಪೋಷಣೆ ಮಾಡ್ಕೊಂಡಿದ್ರೆ ಆತ್ಮಗಳ ಮೂಲಕ. ಇದರಲ್ಲಿ ಎರಡು ರೀತಿಯಾಗಿರುತ್ತೆ, ಸಕಾರಾತ್ಮಕ ನಕಾರಾತ್ಮಕ. ಒಂದು ದೈವಶಕ್ತಿ ಅನುಗ್ರಹ ಇರ್ತಕ್ಕಂಥವ್ರು ಇರ್ತಾರೆ, ಎರಡನೇದು ಆತ್ಮಗಳ ಶಕ್ತಿ ಇರ್ತಕ್ಕಂಥವ್ರು ಇರ್ತಾರೆ. ಇದು ಎರಡು ವಿಧಾನದಲ್ಲಿ ತೆಗಿಬೋದು. ಆದ್ರೆ ಆತ್ಮಗಳ ಹಾವಳಿಯಿಂದ ತೆಗಿತಕ್ಕಂಥವ್ರು ಏನ್ ಕಾರ್ಯ ಮಾಡ್ತಾರೆ, ಆ ಆತ್ಮವನ್ನ ಮತ್ತೆ ತಮ್ಮ ಕಸ್ಟಡಿಗೆ, ತಮ್ಮ ಗುಂಪಿಗೆ ಸೇರಿಸ್ಕೋತಾರೆ. ಹಾನಿಕಾರಕ ಕಾರ್ಯವನ್ನು ಮಾಡೋರು ಹಾನಿಕಾರಕ ಪರಿಣಾಮಗಳನ್ನೇ ನೀಡೋದು. ಆದ್ರೆ ದೈವಿಕ ಕಾರ್ಯಗಳನ್ನ ಮಾಡೋರು ಫೋಟೋದ ಮೂಲಕ ತೆಗಿತಾರ ಮಾಡ್ತಾರ ಅಂತಂದ್ರೆ ಹೌದು, ಅವ್ರ ಹತ್ರ ದೈವಶಕ್ತಿ ಇರ್ತಾವೆ, ಅವ್ರು ಅಲ್ಲಿ ಏನ್ ಕಾರ್ಯ ಮಾಡಿದ್ರು ಕೂಡ ಆ ಒಂದು ದೈವಶಕ್ತಿ ಕಾರ್ಯಾವಳಿಗಳ ಕಾರಣದಿಂದ ಅಂತ ಸಮಸ್ಯೆಗಳನ್ನ ನಿವಾರಣೆ ಮಾಡ್ತಕ್ಕಂಥದ್ದು ಕೂಡ ಸಾಧ್ಯ ಇದೆ. ಇದನ್ನ ಇಲ್ಲ ಅಂತ ಹೇಳಿಕ್ ಬರೋದಿಲ್ಲ. ಯಾಕೆಂದ್ರೆ ಹಿಂದಿನ ಕಾಲದಲ್ಲಿ ಒಂದು ಫೋನ್ ಒಂದು ಪೆಟ್ಟಿಗೆ ಹೆಂಗಿರುತ್ತೆ, ಇಲ್ಲಿಂದ ಮಾತಾಡಿದ್ರೆ ಅಲ್ಲಿ ಬೇರೆ ಪ್ರದೇಶದಲ್ಲಿ ಇರೋರಿಗೆ ಕೇಳುತ್ತ. ಕೂ ಅಂತ ನಾನು ಇಲ್ಲಿಂದ ಕೂಗ್ತೀನಿ ನೋಡೋಣ, ಎಷ್ಟು ದೂರ ಕೇಳುತ್ತೆ ನೋಡೋಣ ಅಂತ ವಾದ ಮಾಡೋರು ಇದ್ದಾರೆ ನಮ್ಮ ಭೂಮಿ ಮೇಲೆ. ಒಂದ್ ಬೆಂಕಿಪಟ್ಟಣ ಇಟ್ಕೊಂಡು, ಅಂದ್ರೆ ಒಂದು ಬಾಕ್ಸು ಫೋನು, ಆ ಒಂದು ಫೋನ್ ಹಿಂಗ್ ಇಟ್ಕೊಬಿಟ್ಟು ಇಲ್ಲಿಂದ ಮಾತಾಡಿದ್ರೆ ಅದ್ಯಾರೋ ಆ ದಿಕ್ಕಲ್ಲಿದ್ದಾನಂತ ಮನುಷ್ಯ, ಆ ಊರಲ್ಲಿದ್ದಾನಂತೆ, ಇಲ್ಲಿ ಎಷ್ಟು ಕೂಗಿದ್ರು ಕೇಳಲ್ಲ, ಕಿರ್ಚಿದ್ರು ಕೇಳೋದಿಲ್ಲ, ಇಲ್ಲಿ ಮಾತಾಡಿದ್ ಅವನಿಗೆ ಹೋಗಿ ಕೇಳುತ್ತಂತೆ. ಯಾರ್ ಕಿವಿಗೆ ಹೂ ಇಡಕ್ ಬಂದಿದೀಯಪ್ಪ ಅಂದವ್ರು ಎಷ್ಟು ಜನ ಇಲ್ಲ ಅಂತ ತಿಳ್ಕೊಂಡಿದ್ದೀರಾ? ಹೆಚ್ಚು ಸಮಯ ಬೇಡ, 1960ಕ್ಕೂ ಮುಂಚೆ, ಯಾವಾಗ ಸ್ವಾತಂತ್ರ್ಯ ಬರುವ ಆಸುಪಾಸಿನಲ್ಲಿ ಎಷ್ಟು ಜನ ಆಡ್ಕೊಂಡಿಲ್ಲ. ಫೋನ್ ಮೂಲಕ ನಾವಿಲ್ಲಿ ಮಾತಾಡಿದ್ರೆ ಅಲ್ಲಿ ಕೇಳುತ್ತಾ? ನಾನು ಇಷ್ಟು ಜೋರಾಗಿ ಕೂಗ್ತೀನಿ, ನಮ್ಮನೆ ಗದ್ದೆ ಆಳಕ್ಕೆ ಕೇಳಲ್ಲ ಅಂತ ರೈತರು ಮತ್ತು ಹಳ್ಳಿಲಿ ಇರ್ತಕ್ಕಂಥವ್ರು ತಗಾದೆ ಮಾಡಿರೋದು ಕೂಡ ಉಂಟು. ಪಟ್ಟಣದಲ್ಲೂ ಮಾಡ್ತಾರೆ, ಇಲ್ಲ ಅಂತ ಅಲ್ಲ. ಈ ರೀತಿಯಾಗಿ ಇದ್ದಾಗ ಈ ಫೋನಲ್ಲಿ ಕೇಳೋದಿಲ್ಲ ವಾಯ್ಸು, ಸಾಧ್ಯ ಇದೆ. ಆದ್ರೆ ಅವರು ಆ ರೀತಿಯಾದಂತಹ ಸೂಕ್ಷ್ಮ ಶಕ್ತಿಯನ್ನು ಉಳ್ಳವರು, ಸೂಕ್ಷ್ಮ ಕಾರ್ಯಗಳು ಹೇಗೆ ನಡೀತಾ ಇದೆ, ಅದರಲ್ಲಿ ಏನೇನು ಸಾಧ್ಯ ಇದೆ, ಯಾವ ವಿಧಾನದಲ್ಲಿ ಅಂತ ಕಾರ್ಯಗೊಳಿಸ್ಬೇಕು, ಇದೆಲ್ಲ ಇದ್ರೆ 100% ತೆಗೀತಾರೆ. ಅದು ನಾನು ಮೊದಲೇ ಹೇಳ್ದಾಗೆ ಅದು ಸ್ವಲ್ಪ ದಿನದ್ದು, ಹೆಚ್ಚಿನ ದಿನದ್ದು, ಅಧಿಕ ಅವಧಿನ ಯಾವ ರೀತಿಯಾಗಿ ರಕ್ತ ಮಾಂಸ ಮಜ್ಜೆಗಳಲ್ಲಿ ಬೆರ್ತಿದ್ಯೋ ಅಥವಾ ಸೇರ್ಕೊಂಡಿದ್ಯೋ, ಅಥವಾ ಆ ಜೀವಾತ್ಮ, ಸ್ವಂತ ಜೀವಾತ್ಮ ಏನಿದೆ ಅದನ್ನ ಕಸ್ಟಡಿಗೆ ತಗೊಂಡಿದ್ಯೋ, ನಿಯಂತ್ರಣಕ್ಕೆ ಇಟ್ಟಿದ್ಯೋ, ಅದಕ್ಕೆಲ್ಲ ಏನ್ ಮಾಡ್ಬೇಕು, ಮತ್ತು ಅವನ ಜಾತಕದ ಪರಿಸ್ಥಿತಿ ಹೇಗಿದೆ, ಕರ್ಮಫಲಗಳು ಹೇಗಿದೆ, ಈಗಿನ ಜನ್ಮ ಎಲ್ಲಾಗಿದೆ, ನೀರಿರೋ ಜಾಗನೋ ಅಥವಾ ನೆರಳಿರೋ ಜಾಗನೋ ಅಥವಾ ಬರಗಾಲ ಬಂದಿರತಕ್ಕಂಥ ಜಾಗನೋ, ಬಿಸಿಲಲ್ಲಿ ಬೇಯ್ತಕ್ಕಂಥ ಜೀವ ಆಗಿದೆಯೋ, ಆ ರೀತಿ ಇದ್ರೆ ಯಾವ ರೀತಿಯಾದಂಥ ಕುಕರ್ಮಗಳನ್ನು ಮಾಡಿರ್ತಿ ಹಿಂದಿನ ಜನ್ಮದಲ್ಲಿ, ಈ ಜನ್ಮದಲ್ಲಿ ಏನು ಅಣ್ಣ ತಮ್ಮಂದ್ರೆ ನಾವು ಹೊಂದಿದ್ಯೋ ಹೊಂದಿಲ್ವೋ, ಅಕ್ಕ ತಂಗಿ ಬಂಧು ಬಳಗನ, ಹಾಗಿದ್ದಂಥ ಪಕ್ಷದಲ್ಲಿ ಅದು ಯಾವ ರೀತಿಯಾದಂಥ ಕರ್ಮಗಳನ್ನು ಮಾಡಿರ್ತಿ, ಇದೆಲ್ಲ ಆಯ್ಕೆ ಮಾಡ್ಕೋತಾರೆ. ಇದೆಲ್ಲ ತಿಳ್ಕೊಂಡೇನೆ ಕಾರ್ಯ ಮಾಡೋದಿಲ್ಲ, ಹಾಗೆ ಮಾಡ್ಲಿಕ್ಕೆ ಬರೋದಿಲ್ಲ. ಏಕ್ದಮ್ ಯಾರು ಕೂಡ ಕರ್ಮಫಲಗಳನ್ನ ಅವ್ರಿಗವ್ರು ಅಶುದ್ಧಗೊಳಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋದಿಲ್ಲ. ಅದು ತಿಳಿದಿರುತ್ತೆ ಅವಶ್ಯವಾಗಿ. ಯಾರು ಸರಿಯಾದ ಕಾರ್ಯವನ್ನು ಮಾಡ್ತಾರೆ ಅವರಿಗೆ ಕರ್ಮಫಲದ ಬಗ್ಗೆ ಅವಶ್ಯವಾಗಿ ತಿಳಿದಿರುತ್ತೆ. ಅದರಿಂದ ಈ ಫೋಟೋದ ಮೂಲಕನೂ ಕೂಡ ತೆಗೆಸ್ಲಿಕ್ಕೆ ಸಾಧ್ಯ ಇದೆ. ಆದ್ರೆ ಆ ಯೋಗ್ಯತೆ ಇರ್ಬೇಕಷ್ಟೇ. ಯಾರು ತೆಗೀತಾರೆ ಅವ್ರಿಗೆ ಆ ಯೋಗ್ಯತೆ ಇರ್ಬೇಕು, ಶಕ್ತಿ ಇರ್ಬೇಕು, ಪ್ರಾಬಲ್ಯತೆ ಇರ್ಬೇಕು, ಸಾಧನೆ ಮಾಡಿರ್ಬೇಕು. ಅವ್ರು ಮೊದಲನೇದಾಗಿ ಈ ಕಲಿಯುಗದಲ್ಲಿ ಒಳ್ಳೆ ಮನುಷ್ಯ ಆಗಿರ್ಬೇಕು. ಅದೊಂದು ಜೀವ, ನಾನು ಜೀವ, ನಾನು ದೈವಶಕ್ತಿಯ ಸಂತಾನ, ಅದು ದೈವಶಕ್ತಿಯ ಸಂತಾನ. ಅದರಿಂದಾಗಿ ದೈವಶಕ್ತಿ ನನಗೇನೋ ಒಂದು ಶಕ್ತಿ ಕೊಟ್ಟಿದೆ, ಅದನ್ನ ಆ ದೈವಶಕ್ತಿ ಸಂತಾನಕ್ಕೋಸ್ಕರ ನಾನು ಬಳಸ್ಬೇಕು. ಈ ತರದ ಏನಾದ್ರೂ ಅವರಲ್ಲಿ ಗುಣಲಕ್ಷಣ ಇದ್ದಂಥ ಪಕ್ಷದಲ್ಲಿ ನೀವು ಕಣ್ಣು ಮುಚ್ಕೊಂಡು ಅವರಿಂದ ಟ್ರೀಟ್ಮೆಂಟ್ ತಗೋಬಹುದು. ಇಲ್ಲ ಚಾಲ್ ಮಾಡ್ತಕ್ಕಂಥವ್ರು, ಮೋಸ ಮಾಡ್ತಕ್ಕಂಥವ್ರು, ಎಲ್ಲೇ ಇರ್ಲಿ ಫೋಟೋಗಳ ಮೂಲಕ ಹಿಪ್ನಟೈಸ್ ಮಾಡೋರು, ವಶೀಕರಣ ಮಾಡ್ಕೊಳ್ಳೋರು, ತನಗೆ ಇಷ್ಟವಾಗಿ ಬಳಸೋರು, ತನ್ನ ಆತ್ಮಗಳ ಸಂಖ್ಯೆಗಳನ್ನ ಗುಂಪನ್ನ ಹೆಚ್ಚಿಸ್ತಕ್ಕಂಥವ್ರು, ಇಂಥವ್ರು ಇದ್ದಂಥ ಪಕ್ಷದಲ್ಲಿ ಹಾನಿಕಾರಕ. ಅದರಿಂದಾಗಿ ಆಯ್ಕೆ ನಿಮ್ದು. ಯಾರ್ಯಾರನ್ನ ಸಂಪರ್ಕಕ್ಕೆ ಹೋಗ್ತಿರೋ, ಏನೇನ್ ಮಾಡ್ಕೊ ಬರ್ತಿರೋ, ನನ್ನ ಸಂಪರ್ಕಕ್ಕೆ ಬಂದಿರ್ತಾರೆ ಯಾವ್ಯಾವುದೋ ನಮ್ಮ ಧರ್ಮಾಚರಣೆಯಲ್ಲಿ ಇರೋದೇ ಇಲ್ಲ. ಅಂಥದ್ದು ಯಾವುದೋ ಒಂದು ಧರ್ಮಕ್ಕೆ ಹೋಗಿ ಇನ್ನೇನೋ ಒಂದು ಮಾಡ್ಕೊಂಡು ಅವ್ರಗಳ ಹತ್ರ ದೊಡ್ಡ ದೊಡ್ಡ ಭೂತ ಪೇತಗಳನ್ನೆಲ್ಲ ಬಿಡಿಸ್ಕೊಂಡು ಮನೆ ತುಂಬಾ ಹರಡ್ಸ್ಕೊಂಡು ಮಕ್ಕಳು, ಹೆಂಡತಿ, ಗಂಡ, ಮನೆ ಯಾವುದು ಕೂಡ ಇಲ್ಲ. ಆ ಮನುಷ್ಯನ ದೇಹಗಳು ರೋಗ, ಬುದ್ಧಿಯೂ ರೋಗ, ಸಂಬಂಧಗಳು ಹಾಳು, ಈ ತರದೆಲ್ಲ ಕಾರ್ಯವೈಖರಣಿಯನ್ನ ಮಾಡ್ಕೊಂಡಿರ್ತಾರೆ. ಅಂಥವ್ರು ಎಲ್ಲ ಇದ್ದಾರೆ. ಈ ತರ ಹಾನಿ ಪಡಿಸ್ಕೊಂಡು ಕೊನೆಗೆ ಯಾರಾದ್ರೂ ಒಬ್ರನ್ನ ನಮ್ಮನ್ನ ಸಕಾರಾತ್ಮಕ ಮಾಡಿ ಅಂತಂದ್ರೆ ಆಗುದಿಲ್ಲ. ಯಾಕೆಂದ್ರೆ ಮೊದ್ಲ್ಯಾರೋ ಕಸ್ಟಡಿಗೆ ತಗೊಂಡಿರ್ತಾರೆ, ಅವ್ರನ್ನ ಅಷ್ಟು ಸುಲಭವಾಗಿ ಬಿಡೋದಿಲ್ಲ. 100ರಲ್ಲಿ 95% ಬಿಡೋದಿಲ್ಲ, ಚಾಲೆಂಜ್ ಮಾಡ್ತಾರೆ. ಯಾರು ಸಂಪರ್ಕಕ್ಕೆ ಅನುಕೂಲ ಮಾಡ್ಲಿಕ್ಕೆ ಹೋಗ್ತಾರೆ ಅವರಿಗೂ ತೊಂದರೆ ಕೊಡ್ತಾವ, ಅವರನ್ನು ದೂರ ಮಾಡ್ತಾರೆ. ಹೀಗೆಲ್ಲ ಆಗುತ್ತೆ. ಅದರಿಂದಾಗಿ ದೈವಿಕಾಚರಣೆಯನ್ನ ಸರಿಯಾಗಿ ಮಾಡಿ. ಎರಡು ರೀತಿಯಲ್ಲೂ ಸಾಧ್ಯ ಇದೆ. ಹಳ್ಳಿಲಿ ಇರ್ತಕ್ಕಂಥವ್ರು ಕೂಡ ತೆಗೀತಾರೆ, ಫೋಟೋ ಮೂಲಕನೂ ಕೂಡ ಅಂತ ಯೋಗ್ಯ ಜನ ಇದ್ರೆ ಅಯೋಗ್ಯರು ಕೂಡ ತೆಗೀತಾರೆ ಅಂತ ಶಕ್ತಿ ಇರುತ್ತೆ. ಆದ್ರೆ ನಂತರದಲ್ಲಿ ನಿಮ್ ರಿಸಲ್ಟು ಕೂಡ ಆ ಥರದ ಸಮಸ್ಯೆಗೊಳಗಾಗತ್ತೆ. ಒಳ್ಳೇದ್ ಮಾಡ್ಕೊಬಂದ್ರು ಒಳ್ಳೆ ಸಂಪರ್ಕಕ್ಕೇನೆ ಹೋಗ್ಬೇಕು. ಫೋಟೋ ಮೂಲಕನೂ ಸಾಧ್ಯ ಇದೆ, ಹಳ್ಳಿಯಲ್ಲಿ ತೆಗಿತಕ್ಕಂಥ ಆ ಒಂದು ದೈವಿಕಾಚರಣೆ ಇದ್ರೆ ಅದ್ರ ಮೂಲಕನೂ ಕೂಡ ಸಾಧ್ಯ ಇದೆ ಆತ್ಮಗಳನ್ನ ತೆಗಿಲಿಕ್ಕೆ. ಎಲ್ಲ ಕರ್ಮ ಫಲಗಳು ವಿಶೇಷ. ಜೊತೆಗೆ ನಿಮ್ಮ ಆಚರಣೆ ಹೇಗಿದೆ, ನೀವೆಷ್ಟು ಮಟ್ಟಿಗೆ ಭಗವಂತನ ಸಮರ್ಪಣೆ ಆಗಿದ್ದೀರಾ, ನಿಮ್ಮಲ್ಲಿ ಎಷ್ಟು ಪಶ್ಚಾತ್ತಾಪ ಆಗಿದೆ, ತಪ್ಪುಗಳ ತಿದ್ದುಪಡಿಗೆ ನೀವೆಷ್ಟು ತಯಾರಾಗಿದ್ದೀರಾ, ಕಾರ್ಯ ಮಾಡ್ತಾ ಇದ್ದೀರಾ, ಇದೆಲ್ಲ ಕೂಡ ಮುಖ್ಯ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ನಕಾರಾತ್ಮಕ ಸಮಸ್ಯೆ ಪಕ್ಷದಲ್ಲಿ ಮಾಟ ಮತ್ತು ಸಮಸ್ಯೆ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಸ್ಮೆಲ್ ತಗೊಂಡು ಮೈಕೈಗೆ ಇಟ್ಕೊಳ್ಳೋದು, ಮನೆಗೆ ಹಾರ್ತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳು ಮುಕ್ತರಾಗುತ್ತೆ ಮತ್ತು ಬಾಧೆಗಳು ನಿವಾರಣೆ ಮಾಡ್ಕೊಳ್ಳೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಹಣಕಾಸಿನ ಅರ್ಜೆಂಟ್ಗೆ ಸಂಬಂಧಪಟ್ಟಂತೆ ನೀವು ಬಳಸಬಹುದು. ಅಂಗಡಿ ಮಳಿಗೆ ಮುಂಗಟ್ಟು ವ್ಯವಹಾರಸ್ಥಾಗಲಿ. ಹಾಗೆ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥ ಫೋನ್ ನಂಬರ್ 6364205078. ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡಿ. ಅವಶ್ಯಕತೆ ಇದ್ದ ಪಕ್ಷದಲ್ಲಿ ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ತೀನಿ. ನೇರ ಭೇಟಿಗೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.